ಅಯ್ಯೋ ಬನ್ನಿ ಅತ್ತಾಗೆ, ಸುಮಾರು ಹೊತ್ತಾಗದೆ ಹೋಗದ ಮನೆಗೆ ಬನ್ರಿ.
ಅಯ್ಯೋ ಇರಮಿ, ಹೋಗ್ಕಾಯ್ತದೆ.
ರಾತ್ರಿ ಊಟ ಮಾಡಿಲ್ಲ ನೀವು, ಬನ್ನಿ ಹೋಗದ ಅತ್ತಾಗೆ.
ಅಯ್ಯೋ ಸುಮ್ಮನಿರತ್ತಾಗೆ, ಒಮ್ಮಕ್ಕೆ ಎರಡು ಒಪ್ಪತ್ತು ಆದಂಗೆ ಆಯ್ತದೆ, ಕೂಲಿ ಸಿಗ್ತದೆ, ಮಾಡಿಬಿಟ್ಟು ಹೋಗ್ಕಾಯ್ತದೆ. ಇಲ್ಲ ನೀನು ಹೋಗು, ನೀನು, ನಾನು ಬರ್ತೀನಿ.
ಅಯ್ಯೋ ಬಾರ ಮರೆಯ, ಎಷ್ಟು ದುಡಿದ್ರು ಅಷ್ಟೇ, ನಮ್ಮ ದರದ್ರ ತಪ್ಪಕ್ಕಿಲ್ಲ. ಬಾ ಬಾ, ಸುಮ್ಮನೆ ನೀವು ಬನ್ನಿ. ಸಾಕು ಅರ್ಧ ಒಪ್ಪತ್ತೆ, ಆಮೇಲೆ ಬೇಕಾದ್ರೆ ಬಂದು ಇನ್ನೊಂದು ಸಂಜೆ ಮೇಲೆ ಬೇಕಾದ್ರೆ ಕುಯ್ ಕೊಡಕ್ಕಾಯ್ತದೆ. ಮೆಣಸಿಕಾಯಿ ಅಣ್ಣಂಗೆ ಹೇಳ್ಬಿಟ್ಟು ಪಟೇಲಪ್ಪವ್ರಿಗೆ ಹೇಳ್ಬಿಟ್ಟು ಕುಯ್ಯಾಕಾಯ್ತದೆ, ಬನ್ನಿ ಆಯಿತು. ಊಟ ಉಣ್ದಂಗೆ ಮಾಡಿ ಅಂತ ಹೇಳಿದಾರ.
12 ಗಂಟೆ ಗಂಟೆ ಕೂದ್ರೆ ಎರಡು ಒಪ್ಪತ್ತೊಂದು ಕೂಲಿ ಕೊಡ್ತಾರೆ, ಸುಮ್ಮನಿರು. ಯಾತ್ಕಾರ ಬಾಗಕ್ಕಾಕಿಲ್ವಾ?
ಅಯ್ಯೋ ಅಯ್ಯೋ ಬಾ, ಎಷ್ಟು ಮಾಡಿದ್ರು ಅಷ್ಟೇ ಕತೆ, ಎಷ್ಟು ಮಾಡಿದ್ರು ನಮ್ಮ ದರದ್ರ ತಪ್ಪಕ್ಕಿಲ್ಲ. ಬಾ ಎದ್ದಿ ಉಣ್ದಂಗೆ ತಿಂದಂಗೆ ಕೆಲಸ ಮಾಡಕ್ಕೆ ಹೇಳಿದ ನಿಮ್ಮನ್ನ. ನಾನಾರೇ ಒತ್ತಾರೆ ಬೆಡ್ಡಿದ್ದು ಅನ್ಕೊಂಡು ಕಾಪಿ ಗಚ್ಕೊಂಡು ತಿನ್ಕೊ ಬಂದೆ, ನೀವು ತಿನ್ನುವಿಲ್ಲ.
ಅಯ್ಯೋ ಏನು ತಿಂತ ಕೂತ್ಕೊಂಡು ಸುಮ್ಕಿರು. ಅಲ್ಲುವೇ ಲೇಟಾಗಿ ಕಲೆ ಊಟ ಮಾಡ್ತಿದ್ದು, ಏನೋ ಅಷ್ಟೊತ್ತಿಗೆ ಕೊಟ್ಬಿಡ್ತಿದ್ರ ಊಟವ, ಲೇಟಾಗಿ ಕೊಡ್ತಿದ್ದು 12 ಗಂಟೆನೇ. ಅದೇ ಒಂದು ಅಭ್ಯಾಸ ಆದಂಗೆ ಆಗದಲ್ಲ, ಅದಕ್ಕೆ ಹೊಟ್ಟೆನೇ ಸಿಕ್ಕಿಲ್ಲ.
ಅಯ್ಯೋ ಅಲ್ಲೇನೋ ನೆರ್ಮನೆಯವರು ಕೊಟ್ಟಾರ ಟೈಮ್ ಟೈಮ್ಗೆ, ಈಗ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನಿಮ್ಮದೇ ಇರ್ಬೋದು ಬಾ.
ಹೂಳೋ ಎದೆ ಮೇಲೆ ನಿಂತ್ಕೊತಾಳಕ್ಕಂತ ಹೋಗಪ್ಪ, ಒಂದು ಭಂಗ ಮಾಡಕ್ ಬಿಡಕ್ಕಿಲ್ಲ.
ಬನ್ನಿ ನೀವು. ಅದೇ ಕುತ್ಕೊಂಡ್ರಿ, ನಡೀರಿ ಹೋಗದ.
ಯಾಕೋ ಒಂಚೂರು ತಲೆ ಸುತ್ತದೆ ಕಲೆ. ಅಯ್ಯಪ್ಪ, ಕಣ್ಣೆಲ್ಲ ಮಂಜು ಮಂಜಾದಂಗೆ ಆಯ್ತದಲ್ಲೋ. ತಡೀಲಿ ಇರುವಸಿಯ ಸುಧಾರಿಸ್ಕೊಳ.
ಬನ್ನಿ ತಗಿ, ಗಿಡದ ಮೇಲೆ ಕುತ್ಕೊಂಡ್ರಲ್ಲ. ನಾನು ಹೇಳ್ತೀನಿ ಹೊಟ್ಟೆಗೆ ಉಣ್ ಮರೆ, ಮೊದಲು ಊಟ ಉಣ್ಕೋ, ಆಮೇಲೆ ಹಂಗಾರ ಅಲ್ಲಿ ಅಂತ. ಏ ನಿಮ್ಗೆ ಗೊತ್ತಾಗಕ್ಕಿಲ್ವ ನಿಮಗೆ? ಊಟ ಉಣ್ದಂಗೆ ಉಣ್ದಂಗೆ ಹಿಂಗೆ ಹಿಂಗೆ ಆಡ್ತಿರಲ್ಲ ಹಿಂಗೆ.
ನೀರು ಏನಿಲ್ಲ ಕತೆ. ನನಗೆ ಈ ಕವಿತೊಂದೇ ಟೆನ್ಷನ್ ಆಗ್ಬಿಟ್ಟದೆ ಕಲೆ. ಕವಿತಾ ಹೆಂಗೋ ಅವ್ಳ ಜೀವನ ಒಂದು ಸರಿಯಾಗಿದ್ದರೆ ಎಲ್ಲ ಸರಿಯಾಗಿರೋದು ಕಲೆ.
ಸುಮ್ಮನೆ ಅಪ್ಸೆಕ್ನಗಳು ನುಡಿಬೇಡ ನೀನು. ಏನಾಗಿದ್ದದು ಕವಿತಂಗೆ? ಏನಾಗಿದ್ದದ್ರಿ? ನನ್ಗೆ ಗೊತ್ತು, ನನಗೆ ನೀವು ತಲೆ ಸುತ್ತು ಗಿಲೆ ಸುತ್ತೋದಾಗ ಅವಳ ಬಗ್ಗೆ ನೀವು ಎತ್ ನೆಟ್ಟಿಸ್ಕೊಂಡಿದ್ದೀರಿ ಅಂತ. ಏನಾಗಿದ್ದದ ಅವಳಿಗೆ? ಏನು ಅರೆ ಆಗಿದ್ದದಪ್ಪ? ಸುಮ್ಮನೆ ಕುತ್ಕೊಳ್ಳಿ. ಏನು ಅತ್ತೆ ಮಾವ ಒಳ್ಳೆಯವ್ರು, ಗಂಡ ಒಳ್ಳೇದು, ಇನ್ನೇನಾಗಬೇಕು?
ಅಯ್ಯೋ ಏನು ಒಳ್ಳೆಯವನೋ ಏನೋ ಅಲ್ಲ ಕಲೆ, ಯಾರು ತಾನೇ ಇದ್ದರಲ್ಲೇ ಮದುವೆದು ಅಷ್ಟರಲ್ಲಿ ಎರ್ತಿಬಿಟ್ಬಿಟ್ಟು. ಹಾಂ, ಯಾರಿದ್ದರು ಹೇಳು. ಅಂಥದ್ರಲ್ಲಿ ಇವನು ಓದೋನು ಇನ್ನೂ ತಿರುಗಿ ನೋಡಿಲ್ವಲ್ಲ, ಮೊನ್ನೆ ಓದೋನು ಇನ್ನೂ ಬಂದಿಲ್ಲ ನೋಡು, ಎಷ್ಟು ಮಟ್ಟಿಗಿದ್ದನು ಅಂತ. ನಿಜವಾಗ್ಲೂ ಅವನು ಚೆನ್ನಾಗಿ ನೋಡ್ಕೊಂಡ ನನ್ನ ಮಗಳನ್ನ. ಬೇಡಗಾನು ನಿದ್ದೆ ಬಂದಿಲ್ಲ ನನಗೆ ಅದೇ ಒಂದು ಯತ್ನೆಲಿ.
ಫೋನ್ ಮಾಡಿ ಚೆನ್ನಾಗಿ ಮಾತಾಡ್ತಾ ಕುಂತಾನೆ ಕಣ್ಮರಿಯ. ನೀನು ಯಾಕೆ ಹಿಂಗೆ ಇಲ್ದೋದೆಲ್ಲ ತಲೆಗಂಟಿಸ್ಕೊಂಡು ಹಿಂಗೆ ಆಡ್ತಾ ಇದೀನಿ ನೀನು?
ಎಣ್ಣೆ ಸಂಬಂಧ ಬೇರೆ ಏನು ಎಂತು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದ ನನಗೆ.
ಯತ್ನೆ ಮಾಡ್ಬೇಡ, ಸುಮ್ಮನಿರು. ಏನು ಹಾಕಿಲ್ಲ, ಇದಕ್ಕೆ ಹಿಂಗೆ ಅಡೀರಿ ನೀವು. ನೀವು ಟೆನ್ಷನ್ ತಗೊಳ್ಳೋದಲ್ಲ, ನಮಗೂ ಟೆನ್ಷನ್ ಕೊಡ್ತೀರಿ. ಏನಿಲ್ಲ, ಸುಮ್ಕಿರ್ತಿ ಸರಿ ಆಯ್ತದೆ. ಹೇಳಿಲ್ವಾ ಅವ್ರ ಅತ್ತೆ ಮಾವ ಏನಾದ್ರು ಕೆಟ್ಟವ್ರೆ? ಎಲ್ಲ ಒಳ್ಳೆಯವ್ರೆ, ನೀವು ಏನು ತಲೆಗೆಡ್ಸ್ಕೊಬಿಡಿ. ಇವನು ಒಳ್ಳೆಯವನೇ, ಮನೆ ಚಿಕ್ತು. ಈಗ ಇವತ್ತಿನ ಕಾಲದಲ್ಲಿ ಏನೋ ನಾವು ಹೆಂಗೋ ಕಾಲ ಕಳೀತಿದ್ವು, ಈಗ ಹಂಗೆ ಆದದ? ಅವ್ನು ರೂಮ್ ಇಲ್ಲ ಏನಿಲ್ಲ. ನಾನು ಅದಕ್ಕೆ ಬುಡ್ಕತಿದ್ ನಿನ್ನ ಮೊದಲು ಒಂದು ಮನೆ ರೆಡಿ ಮಾಡಿಸ್ಬಿಡದ ಮಾಡ್ಸದ ಅಂತ. ಸುಮ್ಮನೆ ದುಡ್ದೆ ಅಷ್ಟು ವರ್ಷ ನಾನು ಯಾವ್ದಕ್ಕೆ ಪ್ರಯೋಜನಕ್ಕೆ ಬತ್ತು, ಯಾವ್ದಕ್ಕೆ ಪ್ರಯೋಜನಕ್ಕೆ ಬತ್ತು ಹೇಳು? ಸುಮ್ಮನೆ ಮಾಡಿ ಏನು ಪ್ರಯೋಜನಕ್ಕಿಲ್ಲ, ಸುಮ್ಕಿರಿ.
ಏನು ಮಾಡಿ ಅಲ್ಲಿದ್ದ ಅಲ್ಲಿಗೆ ಯಾರ, ತಿನ್ನಕ್ಕೆ ಉಣ್ಣಕ್ಕೆ ಯಾರ? ಈ ಬಡ್ಡಿ ಅದಾವ ನಾನು ನಿನ್ನ ಮಗ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ರೆ ಇವತ್ತು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ನನ್ನ ಪರಿಸ್ಥಿತಿ ಹೇಳು. ಗಂಡು ಮಗ ಗಂಡು ಮಗ ಅನ್ಕೊಂಡು ಅವನ್ನ ಅಯ್ಯೋ ಒಂದು ಏನು ಒಂದು ಭಂಗ ಮುಟ್ಸ್ದಂಗೆ ಸಾಕಿದ್ಕೆ ಏನೋ ಪ್ರಯತ್ನ ಹೋಗತ್ತೆ ಮನೆ ಸೇರ್ಕೊಂಡ. ಅವ್ನ ಜವಾಬ್ದಾರಿ ಹೊತ್ಕೊಂಡಿದ್ರೆ ನಮ್ಗೆ ಯಾಕೆ ಈ ನರ್ಕ ಹೇಳು.
ನಾನು ನೆನ್ಸ್ಕೊಂಡ್ರು ಎಷ್ಟೇ ಮಾತಾಡಿದ್ರು ಎಷ್ಟೇ ಅನ್ ಬಗ್ಗೆ ಸುಮ್ಮನೆ ಕೂತ್ಕೊ ನೀನು. ಏನು ಮಾತಾಡಕ್ಕೆ ಹೋಗ್ಬೇಡ, ಅವ್ನು ಸುದ್ದಿನೇ ಮಾತಾಡೋದು ಬೇಡ ನಮ್ಮ ಮನೆ ಒಳಗೆ ಕಣ್ಮರಿ. ಹಿಂಗೊಂತಳದ ಅಂತ ಬೇಜಾರು ಮಾಡ್ಕೋಬೇಡ. ಅವ್ನಿಗೆ ಯಾವುದೇ ಥರದಲ್ಲಿ ಯೋಗ್ಯತೆನೂ ಇಲ್ಲ ನಿನ್ನ ಮಗನಿಗೆ. ಅವನಿಗೆ ಸುಮ್ಮನಿರಿ ನೀವು, ಸುಮ್ಮನೆ ಯಾಕೆ ಮಾತಾಡಿರಿ? ಇದೇನ್ರಕ್ಕ, ಏನು ಮನೆಗೆ ಬಂದಿರಾ ಇಲ್ವಾ? ಎಡಪತ್ತು ಮಾಡ್ತಾ ಇದ್ದೀರಾ? ಇಲ್ಲ ಕಣ್ ಬಾಜನ್ ಕಕ್ಕ, ಒಂದು ಒಪ್ಪತ್ತಿಗೆ ಮಾಡ್ದು ಇವ್ರನ್ನ ಬನ್ನಿ ಬನ್ನಿ ಅಂದ್ರೆ ಎರಡು ಒಪ್ಪತ್ತು ಮಾಡೋದು ಅನ್ಬಿಟ್ಟು ತಲೆ ಸುತ್ತು ಅಂತ ಕೂತವ್ರೆ, ಸುಸ್ತಾಯ್ತದೆ ಅನ್ಬಿಟ್ಟು. ಅಣ್ಣ, ಯಾಕಣ?
ಅದೇನೋ ಕಾಣೆ ಕನಕ, ಯಾಕೋ ಕಣೆ ತಲೆ ಸುತ್ತು ಸುಸ್ತು ಸಂಕಟ ಹಂಗೂ ಒತ್ತಾರಿಂದನೂ ಹಂಗೆ ಆಯ್ತಿತ್ತು. ಒಂಚೂರ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಮಾಡ್ಕೊ ಬಂದೆ ಕನಕ, ಈಗ ಯಾಕೋ ಅರ್ಥ ಆಯ್ತೇನೆ ಇಲ್ಲ.
ಊಟ ಆಯ್ತಾ? ಯಾವ ಊಟನೂ ಇಲ್ಲ ಏನೂ ಇಲ್ಲ ಕಣವ. ನಾನಾರೇ ಒತ್ತಾರೆ ಕಾಪಿ ಕಾಯಿಸ್ಕೊಂಡು ಬೆಡ್ಡಿದ್ದು ಅಂದ್ಬಿಟ್ಟು ತಿನ್ಬಿಟ್ಟು ಬಂದೆ. ಇವ್ರು ಅದನ್ನು ತಿಂದಿರ ಹಂಗೆ ಬಂದವ್ರೆ. ಏನು ಸುಸ್ತು ಸುಸ್ತು ಅಂತ ಕೂತಾರೆ ಕನಕ. ಏ ನಡಿಯಣ ನಡಿಯಣ, ಮನೆಗಾರು ಹೋಗದೆ.
ಇರಕ ಇರಿ, ಯಾಕೋ ಕಣೆ ಆಯ್ತೀರ, ಒಂಚೂರು ಮನೆ ಕತ್ತೀನಿ.
ಅಯ್ಯೋ, ಇದ್ಯಾಕೆ ಮರಿಯ? ಅಯ್ಯೋ ಅಣ್ಣ, ಇದ್ಯಾಕೆ ಇಲ್ಲಿ ಮನೆ ಕಂಡು? ನಡಿ ಮನೆಗೆ ಹೋಗದೆ. ಅಯ್ಯೋ ಏಳು ಮರಿಯ ಏಳು, ಹಾಸ್ಪಿಟ್ಲ್ಗಾರು ಹೋಗದೆ, ಯಾಕೆ ಸುಸ್ತಾಯ್ತದೆ ಜಾಸ್ತಿ? ಅಣ್ಣ ಅಣ್ಣ ಯಾಕಣ?
ಸುಸ್ತಾಯ್ತದೆ ಕನಕ. ಅಯ್ಯಪ್ಪ.
ಏ ನಮ್ಮನ್ನ ಹೊಟ್ಟೆ ಉರ್ಸಿ ಬಟ್ಟೆ ಕಟ್ತೀರಿ, ರಾತ್ರಿ ಸರಿಯಾಗಿ ಉಣ್ಣಿಲ್ಲ ಕನಕ. ಹಿಂಗೆ ಕವಿತನ್ ವಿಷಯಕ್ಕೆ ಹಿಂಗೆ ಹಿಂಗೆ ಯತ್ನೆ ಮಾಡ್ಕೊಂಡು ಕುಂತವ್ರೆ. ಅಲ್ಲ ಕಣಣ್ಣ, ಕವಿತನ್ಗೆ ಏನಣ್ಣ ಆಗಿದ್ದದು? ಏನಾಗಿದ್ದದು? ಯಾಕೆ ಏನ್ ಕಮ್ಮಿ ಮಾಡಿದಾರ? ಆ ಈ ಕರ್ಕ ಹೋಯ್ತಾರ ಸುಮ್ಮನಿರಣ, ನಾಳೆ ಕೊನಾಡ್ದು ಬಂದು ಇದೆ ಕಣೆ ಗಾಡಿ ನೀನು. ಅಯ್ಯೋ ಅವ್ಳ ಗಂಡ ಹೊಂಟೋಗೋದಲ್ಲ ಅಂದ್ಬಿಟ್ಟು ಅದನ್ನೇ ಯತ್ನೆ ಅಂಟಿಸ್ಕೊಂಡು ಕೂತವ್ರೆ. ಈಗಲೇ ಹಿಂಗೆ ಮುಂದಕ್ಕೆ ಹೆಂಗೋ ಏನು ಅಂತ. ಅಣ್ಣ ನಾಳೆಗೆ ಬರೋದ ಯಾರು ಕಂಡಿಲ್ಲ, ಸುಮ್ಮನೆ ಇರೋಣ ನೀನು. ಅದನ್ನ ಮನ್ಸಿಗೆ ಯತ್ನೆ ಮಾಡ್ಕೊಂಡು ನೀನು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರಣ ಹೊಣೆ? ಆ ಅಕ್ಕನ್ಗೆ ಯಾರಣ ದಿಕ್ಕು, ಯಾರ ದಿಕ್ಕು? ನೀನು ಸರಿ ಕಣ, ಉಣ್ಕೊಂಡ್ ತಿನ್ಕೊಂಡು ಸುಮ್ಮನೆ ಇರೋಣ ನೀನು. ಏನು ಕಮ್ಮಿ ಆಗಿದ್ದದಣ್ಣ ಅವ್ರಿಗೆ? ಈಗ ಏನು ಆಸ್ತಿ ಇಲ್ವಾ, ಬದುಕಿಲ್ವಾ? ಒಳ್ಳೆ ಕಡೆಗೆ ಮದುವೆ ಮಾಡಿದ್ದೀನಿ ನೀನು. ಓ ನಮ್ಮ ಅತ್ತಿಗೆ ನಮ್ಮ ಅಣ್ಣ ದೇವ್ರಂತೇವ್ರು ಅವರು, ಅರ್ಥ ಮಾಡ್ಕೊಂಡು ನೀನು. ನಿನ್ನ ಮಗಳಿಗೆ ಏನು ಅರೆ ಹಾಕಿಲ್ಲ.
ಅಯ್ಯೋ ಏನಾರೇ ಅಲ್ಲಿ ಕನಕ, ಏನಾರೇ ಅಲ್ಲಿ. ಅಯ್ಯಪ್ಪ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು ಕನಕ. ಅವನು ಬೇರೆ ಎರಡನೇ ಸಂಬಂಧ ಈಗಲೇ ಮೊನ್ನೆ ದಿವಸನೇ ಹೋಗಿರೋದು ಕನಕ, ತಿರುಗಿ ನೋಡಿಲ್ವಲ್ಲಕ್ಕ. ಯಾರು ತಾನೇ ಸುಮ್ಮನಿದ್ದಾರೆ ಹೊಸ್ದಾಗಿ ಮದುವೆಯಾಗಿ? ಹಾಂ ಹೇಳಕ್ಕ ನೀನೇ. ಅಯ್ಯಪ್ಪ, ನನಗೆ ಅದೇ ಒಂದು ಯತ್ನೆ ಅಂಟಿಸ್ಕೊಬಿಟ್ಟೆ ಕನಕ ನಾನು. ಯಾಕೋ ಸಖತ್ತು ಸುಸ್ತಾಯ್ತದೆ ನನಗೆ, ಜೀವಕ್ಕೆ ಆಯ್ತಿಲ್ಲ ಕನಕ ನನಗೆ. ನಾನು ಏನಾರೇ ಆಗಿ ಸತ್ಕಿತ್ತು ಹೋಗ್ಬಿಟ್ರೆ ಏನಕ್ಕ ಮಾಡೋದು? ನನ್ನ ಇರ್ತಿಗೂ ನನ್ನ ಮಗಳಿಗೂ ಯಾರು ದಿಕ್ಕು?
ಯಾಕೆ ಮತ್ತೆ ಹಿಂಗೆಲ್ಲ ಮಾತಾಡಿಯ ನೀನು? ಯಾಕೆ ಹಿಂಗೆ ಮಾತಾಡಿಯೇ? ನನ್ನ ಏನಾಗಬೇಕು ಅಂತ ಮಾತಾಡ್ತಾ ಇದ್ದೀನಿ ಹಿಂಗೆಲ್ಲ ನೀನು? ನನ್ನ ನೆಮ್ಮದಿಯಾಗಿರ್ಬೇಡ್ದ ಸಾಯಿ ಅಂತ ಹಿಂಗೆ ಆಡ್ತಿದ್ಯಾ ನೀನು? ನೋಡಕ್ಕ ನೋಡಕ್ಕೆ ಹಂಗಂಗ ಮಾತಾಡ್ತಾರೆ, ನನಗೆ ಹೆದರಿಕೆ ಆಯ್ತದೆ. ಅಣ್ಣ ನೀನೊಳ್ಳೆ ಅಕ್ಕನಿಗೆ ಚೆನ್ನಾಗಿ ಎದುರಿಸ್ತೀಯ. ಅಕ್ಕ ಸುಮ್ಮನಿರು, ಏನೋ ಹಾಕಿದೆ.
ಆಯ್ತಿಲ್ಲ ನನಗೆ ಆಯ್ತಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೋಗಿ ಸತ್ತೋಗ್ಬಿಡ್ತೀನಿಲ್ಲ ಅಂದರೆ.
ಅಕ್ಕ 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 ನನಗೆ ಹೆದರಿಕೆ ಆಯ್ತದೆ ಕಣಕ್ಕ. ಇರಕ್ಕೆ ಇರಕ್ಕೆ, ಯಾರನ್ನಾರು ಕರಿತೀನಿ, ನೋಡ್ತೀನಿ ತಾಡಿ ಯಾರು ಇದ್ದಾರ. ಅಯ್ಯೋ ಇಲ್ಲಿ ಹೊಲ್ತಕ್ಕೆ ಆಗದೋದ್ಮೇಲೆ ಯಾಕವ ಬರ್ಬೇಕು ಮಗ? ವೆಂಕಟೇಶ, ವೆಂಕಟೇಶ, ಅಪ್ಪ ಬಪ್ಪ ಇಲ್ಲಿ ಒಂಚೂರು, ಬಪ್ಪ ಇಲ್ಲಿ, ಬಣ್ಣ ಬಿದ್ದೋಗದೆ.
ಏನು ಏನು?
ಬಪ್ಪ ಇಲ್ಲಿ, ಬಪ್ಪ ಇಲ್ಲಿ, ಬಣ್ಣ ಬಿದ್ದೋಗದೆ, ಬಾ ಇಲ್ಲಿ, ಬಾ ಮಗ. ಆಟ ಆಟ ತಂದಿದೀಯಾ?
ಓ ಹೋ ಹೋ.
ಬಾಯ್ಲಿ ಬಾಯ್ಲಿ, ಬಣ್ಣನ ಒಂಚೂರು ಹಿಡ್ಕೊ ಬಾಯ್ಲಿ, ಕರ್ಕೊಂಡು ಹೋಗದ. ಅಣ್ಣ ಅಣ್ಣ ಅಣ್ಣ. ಅಯ್ಯೋ ಅಯ್ಯಪ್ಪ, ಅದಕ್ಕೆ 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 ಅಯ್ಯೋ ಹೇಳಿ ಅದಕ್ಕೆ. ಅಣ್ಣ ಅಣ್ಣ ಅಣ್ಣ, ಸುಮ್ಕಿರು, ಬೆಚ್ಚಕದೆ ಕತೆ ಅಣ್ಣ. ಸುಮ್ನಿರಕ ಸುಮ್ನಿರಕ, ನೀನೇನು ಹೆದರ್ಕೋಬೇಡ ನೀನು. ಸುಮ್ನಿರು ಸುಮ್ನಿರು. ಅಯ್ಯೋ ಅಕ್ಕ, ಅಕ್ಕ ಬಿರ್ನು ಕರಿಯಾಕ ಅಣ್ಣನ ಅವೈದನ್ ಬಿರ್ನು ಕರಿ ಕರ್ಕೊ ಹೋಗೋದು ಹಾಸ್ಪಿಟ್ಲಿಗೆ. ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನು ಬದುಕಕ್ಕಿಲ್ಲ ಕನಕ, ನಾನು ಬದುಕಕ್ಕಿಲ್ಲ. ಅಯ್ಯಪ್ಪ, ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಂತ ಶಿಕ್ಷೆ ಕೊಟ್ಬಿಟ್ಟಪ್ಪ ನನಗೆ.
ಏನಾಯ್ತಕ್ಕ?
ಬಾ ಮಗ, ಬವ್ವ ಇಲ್ಲಿ. ವೆಂಕಟೇಶ, ನೋಡಿಲಿ ಯಾಕ ಕಣೆ ಅಣ್ಣ ತಲೆ ಸುತ್ತಿ ಜ್ಞಾನ ತಪ್ಪೋದಂಗ ಆಗದೆ ನೋಡಪ್ಪ.
ಯಾಕ ಹೇಳ್ಬೇಡ ಸುಮ್ಕಿರು, ಏನಿಲ್ಲ ಕತೆ, ಎಲ್ಲ ಸುಸ್ತಾಗದೆ, ಒಣಂಗೆ ಏನೂ ಆಗಿಲ್ಲಕ್ಕ ಸುಮ್ಕಿರು.
ವೆಂಕಟೇಶ, ಒಂಚೂರು ಕರ್ಕೊಂಡು ಹೋಗೋದು ನಡಿಯಪ್ಪ, ತಗೊಬ್ರಗ ಪಾಠವ.
ಈ ಪಟೇಲ ಪರಿ ಏನಾರು ಅನ್ಗಿಂದರ್ ಕನಕ ಸೊಸಿ ಗಿಸಿ ಮುರಿದೋದವು. ಇವು ಅಣ್ಣ ನೋಡ್ರೆ ಹೆಚ್ಚಾಗೆ ಇಲ್ವಲ್ಲ.
ಚೂರು ಎತ್ಕಪ್ಪ ಎತ್ಕಪ್ಪ ಎತ್ಕೊ ನಡಿಯಪ್ಪ. ನಿಂದ ಅಮ್ಮ ಯಾಕನಪ್ಪ ತಳಾರ ಮಾಡೋದು ಸರಿ ಇಲ್ಲ.
ಸರಿ ಸರಿ ಆಯ್ತು ಸುಮ್ಕಿರಿ, ಏನು ಗಾಬರಿ ಬಿಡಿ, ಎಲ್ಲೋ ಸುಸ್ತಾಗಿ ಬಿದ್ದೋಗಿರೋದು ಕತೆ, ಏನಿಲ್ಲ ಜಿ ಚೆನ್ನಾಗದೆ ಬೆಚ್ಚಕದೆ ಕತೆ.
ಸರಿ ಸರಿ, ಬಿರ್ನ ಕರ್ಕ ನಡಿ ಮಗ.
ಅಕ್ಕ ಅಲ್ಲಿ ಕಾವಲೆ ತವದೆ ಇತ್ತಾಗ ಅದಂತ ತಿಂತಾಳು ಆಟವ.
ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಶಿಕ್ಷೆ ನನಗೆ ಕೊಟ್ಬಿಟ್ಟೆ? ಅಯ್ಯೋ ಸುಮ್ಮನಿರು ನೀನು. ಗಾಬ್ರಿಗೆ ಏನಾರು ಹೆಚ್ಚು ಕಮ್ಮಿ ಆದ ಸುಮ್ಮನಿರಕ್ಕೆ ಇದೆ ಕಕ್ಕಂಗಡಿಗೆ ಅವ ಇದೆ ಹೇಳ್ನಿಲ್ವಾ ಜಿ ಬೆಚ್ಚಕದಕ್ಕ ಸುಮ್ಕಿರಿ, ಏನು ಆಯ್ಕಿಲ್ಲ ಕತೆ, ಯತ್ನೆ ಮಾಡ್ಬೇಡ ಸುಮ್ಕಿರಕ. ಏ ನೀನು ಹತ್ಕೊಂಡ್ ಕರ್ಕೊಂಡು ಹಿಂಗೆ ರಾಂಪಿಡ್ಸ್ಬೇಡ ನೀನು, ಸುಮ್ ಕುತ್ಕೋ ನೀನು. ಕರ್ಕೊಂಡು ಹೋಗೋದು ಹಾಸ್ಪಿಟ್ಲಿಗೆ ಸರಿ ಆಯ್ತದಂತೆ. ಊಟ ಮಾಡ್ದಾನೆ ಬಂದದ್ರ ಅದಕ್ಕೆ ಕತೆ. ಊಟ ಮಾಡ್ತಾ ಇಲ್ಲ ಕನಕ, ಊಟ ಮಾಡ್ತಾ ಇಲ್ಲ. ಮಗಳ್ದೆ ಒಂದು ಚಿಂತೆ ಕುಂತದೆ, ನನ್ನ ಮಗಳ ಸ್ಥಿತಿ ಹಿಂಗೆ ಆಯ್ತಲ್ಲ, ತಿರುಗಿ ನೋಡಿಲ್ವಲ್ಲ ಅಂತ ಯತ್ನೆ ಮಾಡ್ಕೊಂಡು ರಾತ್ರಿನೂ ಊಟ ಉಣ್ಣಿಲ್ಲ ಸರಿಯಾಗಿ. ಊಟ ಮಾಡ್ದಾನೆ ಮಾಡ್ದಾನೆ ಹಿಂಗೆ ಹುಷಾರ್ ತಪ್ಪಿ ಹಿಂಗೆ ನನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲಕ್ಕ, ನನಗೆ ಎತ್ತಾಗೆ ಅಂತ ಸಾಯನೇ ಜಾನಕಕ್ಕ. ಅಯ್ಯೋ ನನಗೆ ಯಾಕಕ್ಕ ಈ ಥರ ಶಿಕ್ಷೆ?
ಏ ಅಳ್ಬೇಡ ಸುಮ್ಕಿರ ಮಗ, ಗಾಬರಿ ಅದದ ಭಯ್ಯ.
ಎತ್ಕೋ ಮಗ, ಎತ್ಕೋ ಎತ್ಕೋ ವೈನ. ಹೇಳಕ್ಕ ಹೇಳಕ್ಕ ನೀನು. ಕರ್ಕ ನಡಿ ಮಗ, ನೀನು ಕರ್ಕ ನಡಿ. ಬಕ ಬಕ ಎದ್ ಬಾ ನೀನು ಬಿರ್ನೆ, ಹತ್ಕೊಂಡ್ ಕೂತ್ಕೋಬೇಡ. ಅಯ್ಯೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.